ಅಬ್ದುಲ್ ಶುಕೂರ್ ಅವರ ಸಮಾಜ ಸೇವೆಯನ್ನ ಗುರುತಿಸಿ Asia International Cultural Research University ಅವರು ಗೌರವ ಡಾಕ್ಟರೇಟ್ ಅನ್ನ ನೀಡಿ ಗೌರವಿಸಿ ಸನ್ಮಾನಿಸಿದ್ದಾರೆ. ಇವರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ ಬನ್ನಿ, ಅವರ ಸಾಧನೆಯ ಹಾದಿ ಹೇಗಿತ್ತು ಎಂಬುದನ್ನ ಅವರ ಮಾತುಗಳ ಕೇಳೋಣ.
ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯ ಕೋರುತ್ತಾ karnataka Sanchari ಟಿವಿಯು ಈ ದಿನ ಮೈಸೂರು ಜಿಲ್ಲೆಯ ಹುಣಸೂರು ಹುಣಸೂರಿನಲ್ಲಿ ಸಮಾಜ ಸೇವಕರು, ರೈತ ಧುರೀಣರು ಆಗಿರುವ ಅಬ್ದುಲ್ ಶುಕೂರ್ ಅವರ ನಿವಾಸದಲ್ಲಿ ಬಂದಿದ್ದೇವೆ. karnataka Sanchari ಟೀಮು ಅವರೊಂದಿಗೆ ಇದೆ. ವ್ಯಕ್ತಿತ್ವದ ಪರಿಚಯವನ್ನು ಮಾಡ್ತಾ ಮಾಡ್ತಾ ಅವರ ಎರಡು ಎಪಿಸೋಡ್ಗಳಲ್ಲೂ ನಾವು ಎರಡು ಸಂಚಿಕೆಯಲ್ಲೂ ಅವ್ರ ಬಗ್ಗೆ ಹೇಳಿದ್ದೀವಿ. ಸೊ ಈ ಒಂದು ಮೂರನೇ ಸಂಚಿಕೆಯಲ್ಲಿ ಅವರ ಬಗ್ಗೆ ವಿಸ್ತೃತವಾದಂತಹ ವಿಶ್ಲೇಷಣೆಯನ್ನು ನಮ್ಮ ವೀಕ್ಷಕರಿಗೆ ಕೊಡಬೇಕಂತೇಳಿ ನಾನು ಈ ದಿನ ಅವರ ಒಂದು ಪರಿಚಯ ಮಾಡಿಸ್ತಾ ಇದ್ದೀನಿ. ಮೊದಲನೇದಾಗಿ ಅಬ್ದುಲ್ ಶುಕೂರ್ ಸರ್ ಅವ್ರನ್ನ ನಾನು ಮಾತಾಡಿಸ್ತೇನೆ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ವೀಕ್ಷಕರೇ, ನೇರವಾಗಿ ಅಬ್ದುಲ್ ಶುಕೂರ್ ಅವರ ಅನುಭವಗಳನ್ನು ಹಾಗೆ ಅವರ ಪರಿಚಯಗಳನ್ನು ನಾನು ಮಾಡಿಕೊಡ್ತಾ ಇದ್ದೀನಿ. ಅಬ್ದುಲ್ ಶುಕೂರ್ ಅವರ ಅನುಭವ ಹಾಗೆ ಅವರ ವೈಯಕ್ತಿಕ ಜೀವನ ಹಾಗೆ ಮತ್ತು ವ್ಯವಹಾರಿಕ ಜೀವನ ಹೇಗಿದೆ, ಅವರ ಅನುಭವಗಳನ್ನು ಅವರ ಮಾತಿನಿಂದಲೇ ಹಂಚಿಕೊಳ್ಳೋಣ ಅಂತೇಳಿ ಈಗ ಶುಕೂರ್ ಸರ್ ಅವರಿಗೆ ಕೇಳ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ತಮ್ಮ ಹೆಸರು?
ನನ್ನ ಹೆಸರು ಅಬ್ದುಲ್ ಶುಕ್.
ನಾವೀಗ ಮೈಸೂರು ಜಿಲ್ಲೆಯ ಹುಣಸೂರಿನಲ್ಲಿದ್ದೀವಿ. ಹುಣಸೂರಿನಲ್ಲಿ ಅಬ್ದುಲ್ ಶುಕೂರ್ ಅವರ ನಿವಾಸಕ್ಕೆ ಬಂದಿದ್ದೀವಿ. ಅಬ್ದುಲ್ ಶುಕೂರ್ ಅವರು ರೈತರು, ಅವರ ರೈತಾಪಿ ಜೀವನ ಹಾಗೆ ಸಾಮಾಜಿಕ ಜೀವನ, ಸಾಮಾಜಿಕ ಸೇವೆ ಎಲ್ಲ ವಿಚಾರಗಳನ್ನು ಅವರ ಬಾಯಿಂದಲೇ ನಾವು ಕೇಳೋಣ. ಸೊ ಅವರ ಅನುಭವಗಳನ್ನು ಈಗ ನಮ್ಮ karnataka Sanchari ಟಿವಿಯೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಸರ್ ನಮಸ್ಕಾರ. ಫಸ್ಟು ನಿಮಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you madam. ನಾನು ಮೈಸೂರು ಜಿಲ್ಲೆ ಗೌರವಾಧ್ಯಕ್ಷರು ಅಬ್ದುಲ್ ಶುಕೂರ್ ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ದರ ದಸರಾ ಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀನಿ. ನನ್ನ ಅಣ್ಣ ತಮ್ಮದಿರಿಗೆ, ನನ್ನ ಅಕ್ಕ ತಂಗಿಯರಿಗೆ ಹಾಗೂ ನಮ್ಮ ಮೇಡಮ್ ಚಾನಲ್ ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹಾಗೂ ದಸರಾ ಹಬ್ಬದಲ್ಲಿ ಯಾರು ಭಾಳ ಕ್ರಮವಾಗಿ ಕೆಲಸ ಮಾಡ್ತಾರೆ ಅವ್ರಿಗೆಲ್ಲರಿಗೂ ದೇವರು ಆಯುಸ್ಸು ಆರೋಗ್ಯ ಕೊಡಲಿ, ಅವರೆಲ್ಲ ಮನೆಯಲ್ಲಿ ನೆಮ್ಮದಿಯಾಗಿರಲಿ, ಅವ್ರ್ಯಾರು ದೇವರು ಅವ್ರಿಗೆ ಒಳ್ಳೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಫಸ್ಟು ನಾ ದಸರಾ ಮಾಡ್ತಿರೋರಿಗೆ ಬೇಡ್ಕೋತೀನಿ.
ಧನ್ಯವಾದ.
ಎರಡನೇದು, ತುಂಬ thanks madam, ಬೆಂಗಳೂರಿಂದ ನನಗೆ ಹುಡಿಕೊಂಡು ಬಂದು ನೀವು ಒಂದು ಚಾನಲ್ ಅವರು ನೀವು ನನಗೆ ಸ್ಟೇಟ್ಮೆಂಟ್ ತೊಗೊಳಕ್ಕೆ ಬಂದಿದ್ದೀರಾ. ಅದಕ್ಕೋಸ್ಕರ ನಾನು ತುಂಬ ಆಪ್ತವಾಗಿ ಹೇಳ್ತಾ ಇದ್ದೀನಿ. ಸ್ವಲ್ಪ ಆರೋಗ್ಯ ಸರಿ ಇಲ್ಲ ನನಗೆ, ಅದರಲ್ಲಿ ಸ್ವಲ್ಪ ಚೇಂಜ್ ಆಗ್ತೈತೆ.
ಇರಲಿ ಇರಲಿ.
ನಿಮಗೆ ನಮಸ್ತೆ ಮೇಡಮ್, ತುಂಬ ತುಂಬ ಧನ್ಯವಾದಗಳು ನೀವು ಇಲ್ಲಿ ಗಂಟ ಹುಡುಕೊಂಡು ಬಂದಿರೋದಕ್ಕೆ.
ಇಲ್ಲ, ಧನ್ಯವಾದ ಅಲ್ಲ, ನಿಮ್ಮಂತಹ ಒಂದು ವ್ಯಕ್ತಿಗಳನ್ನ ಪರಿಚಯಿಸೋದು ಅದು ನಮ್ಮ ಅದೃಷ್ಟ ಅಂತ ನಾವು ಅಂದ್ಕೋತಿದೀವಿ. ಧನ್ಯವಾದಗಳನ್ನ ದಯಮಾಡಿ ಹೇಳ್ಬೇಡಿ. ಯಾಕೆಂದ್ರೆ ಮೀಡಿಯಾ ಅಂದ್ರೆ ಸಮಾಜಕ್ಕೆ ಯಾವ ವ್ಯಕ್ತಿಗಳು ಏನ್ ಕೆಲಸ ಮಾಡ್ತಿದ್ದಾರೆ ಅಂತೇಳಿ ಸಮಾಜಕ್ಕೆ ತೋರಿಸೋದೇ ಒಂದು ಮೀಡಿಯಾ. ಸೊ ನಾಲ್ಕನೇ ಅಂಗ ಅಂತ ಹೇಳಿದ್ರೆ ಅದು ಒಂದು ಮಾಧ್ಯಮ ಅಂತ ಹೇಳ್ತಾರೆ. ಮಾಧ್ಯಮದ ಕೆಲಸನೇ ಅಷ್ಟು. ಯಾರು ನಿಸ್ವಾರ್ಥವಾಗಿ ಸೇವೆಯನ್ನ ಸಮಾಜಕ್ಕಾಗ್ಲಿ ಯಾವುದಕ್ಕೆ ದೇಶಕ್ಕಾಗ್ಲಿ ಮಾಡ್ತಾ ಇದ್ದಾರೆ ಅಂತಹ ವ್ಯಕ್ತಿಗಳನ್ನ ಗುರುತಿಸೋದೇ ನಮ್ಮ ಮಾಧ್ಯಮದ ಕೆಲಸ. ಎಲ್ಲೋ ಒಂದು ಎಲೆಮರೆಕಾಯಿ ತರ ನೀವು ಒಂದು ಹುಣಸೂರಲ್ಲಿ ತಮ್ಮ ಸಮಾಜ ಸೇವೆ ಮಾಡ್ತಾ ಇದ್ದೀರಾ. ಸೊ ಅದನ್ನ ನಾವು ನಾಲ್ಕು ಜನಗಳಿಗೆ ಹೇಳಿಸ್ತಾ ಇದ್ದೀವಿ ಅಷ್ಟೇ. ನಮ್ಮ ಮಾಧ್ಯಮದ ಕೆಲಸ ವ್ಯಕ್ತಿಯನ್ನ, ಅವರ ವ್ಯಕ್ತಿತ್ವವನ್ನ ಸಮಾಜಕ್ಕೆ ಪರಿಚಯಿಸೋದು ಸರ್.
ಮೇಡಮ್, ಇವತ್ತು ನಾವು ಸಮಾಜದಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ ಅಂತ ಅಂದಾಗ, ನಾವು ನಾವಾಗೆ ನಾವು ಮಾಡಿಕೊಂಡು ಮನೇಲಿ ಕೂತ್ಕೊಂಡ್ರೆ ಪಬ್ಲಿಸಿಟಿ ಆಗಲ್ಲ.
ಹೌದು ಸತ್ಯ.
ಈಗ ನಾನು ಮೂವತ್ತು ಮೂವತ್ತೈದು ವರ್ಷದಿಂದ ನಾನು ಮಾಡ್ಕೊಂಡು ಬಂದೆ.
ನೋಡಿ, ನಿಮ್ಮನ್ನು ಯಾರು ಗುರುತಿಸಿಲ್ಲ.
ನಾನು ಪಬ್ ನನ್ಗೆ ಯಾರಿಗೂ ಗುರ್ತಿಸಿಲ್ಲ, ಪಬ್ಲಿಸಿಟಿನೂ ಮಾಡ್ಕೊಂಡಿಲ್ಲ ನಾನು.
ಹಾಂ,
ಯಾಕೆ? ನಾವು ಏನು ಮಾಡೋದು, ನಮ್ಮದ್ರಲ್ಲಿ ಒಂದು ಗಾದೆ ಏನಿದೆ, ಈ ಕೈಯಲ್ಲಿ ಮಾಡಿದ್ದು ಈ ಕೈಯಲ್ಲಿ ತೋರಿಸ್ಬೇಡ ಅಂತ ನಮ್ಮದ್ರಲ್ಲಿದೆ.
ಹೌದು ಹೌದು, ನಿಜ.
ಅದು ನೀವು ಎಲ್ಲದರಲ್ಲೂ ಇದೆ. ಅದು ಜಾತಿಯಲ್ಲಿ ಒಂದೇನೇ ಇರೋದು, ಇಲ್ಲಿ ಬೇರೆ ಇಲ್ಲ.
ಹೌದು ಹೌದು
ನಮ್ಮ ತಾಯಿಗೂ ತಾಯಿನೇ ಅನ್ನೋದು, ನಿಮ್ಮ ತಾಯಿಗೂ ತಾಯಿನೇ, ತಾಯಿ ಅಂದರೆ ಎಲ್ಲ ಒಂದೇನೆ.
ಹೌದು
ಆ ಥರದಲ್ಲಿ ಮೂವತ್ತೈದು ವರ್ಷದಿಂದ ನಾನು ಮಾಡ್ಕೊಂಡು ಬರ್ತಾ ಇದ್ದೇನೆ, ಬಟ್ ಜನಗಳಿಗೆ ತೋರಿಸ್ಕೊಂಡಿದ್ದಿಲ್ಲ. ಇವತ್ತು ಪಬ್ಲಿಸಿಟಿ ಮಾಡ್ತಾರೆ ಅಂದ್ರೆ ಒಂದು ಕಾರಣ ಅಂದರೆ ನಮ್ಮ ಚಾನಲ್ ಅವರು.
ಹೌದು
ಅವ್ರ ಕೈ ಅವ್ರ ಮನ್ಸು ಮಾಡಿದ್ರೆ ನಮಗೆ ಯಾವ ಮಟ್ಟಕ್ಕೆ ಬೇಕಾದರೂ ತೊಗೊಂಡೋಗಿ ನಿಲ್ಲಿಸ್ತಾರೆ. ಹಾಗೂ ಪೇಪರ್ನವ್ರಿಗೂ ಅಷ್ಟೇನೆ, ಅವರು ಅಷ್ಟೇನೆ, ಅವರು ಮನ್ಸು ಮಾಡಿದ್ರೆ ಅವರು ಎಲ್ಲಿ ಬೇಕಾದ್ರೂ ತೊಗೊಂಡೋಗಿ ನಮಗೆ ನಿಲ್ಲಿಸ್ತಾರೆ. ಒಳ್ಳೊಳ್ಳೆ ಅಧಿಕಾರಿಗಳ ಹತ್ರನೂ ಬೇಕಾದ್ರೂ ನಿಲ್ಲಿಸ್ತಾರೆ. ಹಾಗೂ ಎಲ್ಲ ಚಾನಲವರು, ಪೇಪರವರು ಇವರೆಲ್ಲ ಮನ್ಸು ಮಾಡಿದ್ರೆ ಗೋರ್ಮೆಂಟಿಂದಾನೇ ನಮಗೆ ಏನಾದರೂ ಒಂದು ಜಾಬ್ ಬಂದು ಮಕ್ಕಳಿಗೆ ಮಾಡ್ತಾಯಿದ್ರೆ ನೀವು ಮಾಡಿ ನಮ್ಮಿಂದಾನು ಹೆಲ್ಪ್ ಆಗುತ್ತೆ ಅಂತ ಮಾಡೋದು ಕೆಪಾಸಿಟಿ ನಿಮ್ಮ ಚಾನಲ್ ಪೇಪರ್ ಮಾತ್ರ ಇದೆ ಇದು.
ಹೌದು,
ಅದನ್ನು ಬಿಟ್ಟರೆ ಬೇರೆಯವ್ರಿಗೆ ಯಾವ ಥರ ಯಾರ ಹತ್ರನೂ ಇಲ್ಲ, ಮಾಡೋದು ಇಲ್ಲ ಪಬ್ಲಿಸಿಟಿ.
ಇಲ್ಲ ಸರ್.
ಯಾಕೆ ಮಾಡೋದಿಲ್ಲ ಅಂತ ಅಂದರೆ, ಈಗ ನಾನು ಇನ್ನೊಬ್ಬರಿಗೆ ಗೊತ್ತಿರುತ್ತೆ, ನನ್ನ ಜೊತೆಯಲ್ಲಿ ಇರೋರಿಗೆ ಗೊತ್ತಿರುತ್ತೆ ನಾನು ಮಾಡ್ತಾ ಇದ್ದೀನಿ ಅನ್ನೋದು, ಬಟ್ ಅವ್ರು ಶೇರ್ ಮಾಡ್ಕೊಳ್ಳಲ್ಲ.
ಹೌದು, ಮಾಡು.
ಏನಕ್ಕೆ ಮಾಡ್ಕೊಳ್ಳಲ್ಲ ಅಂದರೆ, ಇವನ್ ಎಲ್ಲಿ ಇಂಪ್ರೂವ್ ಆಗ್ಬಿಡ್ತಾನೋ ಅಂತ ಅದು ಯಾವುದೋ ಒಂದು ವೇಷನೋ ದೋಷನೋ ಇರುತ್ತೆ.
ಹೌದು, ಸಮಾಜದ ನೈಜ ಇದು ಅದು ಹೌದು
ಅದಕ್ಕೋಸ್ಕರ ಇರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದ್ರೆ, ನಾವು ಯಾರಿಗೂ ಹೇಳ್ಕೊಳ್ಳೋಕ್ಕಿಂತ ಭಗವಂತ ಮೆಚ್ಚ ಕೆಲಸ ನಾನು ಮಾಡಬೇಕು.
ಹೌದು. ಇಲ್ಲ, ಭಗವಂತ ಮೆಚ್ಚುತ್ತಾನೆ.
ಆವಾಗಲೇ
ಆದ್ರೆ ಸಾಮಾಜಿಕವಾಗಿ ನಾವೇನ್ ಮಾಡ್ತಾ ಇದ್ದೀವಿ, ಈಗ ಒಂದು ಅಡುಗೆ ಮಾಡಿರ್ತಾರೆ ನಿಮ್ಮ ಮನೆಯಲ್ಲಿ, ಅಡುಗೆನ ನಾಲ್ಕು ಜನ ಊಟ ಮಾಡಿ ಆ ರುಚಿ ಹೇಳಿದಾಗ ಅವ್ರಿಗೆ ಒಂದು ಆತ್ಮ ತೃಪ್ತಿ ಸಿಗುತ್ತೆ. ಹಾಗೆ ನೀವು ಮಾಡ್ತಾ ಇದ್ದೀರಾ, ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಿದ್ದೀರಾ, ಅದನ್ನ ನಾವು ನಾಲ್ಕು ಜನ ಅಲ್ಲ ಇಡೀ ಕರ್ನಾಟಕಕ್ಕೆ ಹೇಳಿದ್ರೆ ನಿಮಗೆಲ್ಲೋ ಇನ್ನೂ ಹೆಚ್ಚಿನ ಸೇವೆ ಮಾಡ್ತೀರಾ ಅನ್ನೋ ಉದ್ದೇಶಕ್ಕೆ ನಾವು ನಿಮ್ಮ ನಿಮಗೆ ನಿಮ್ಮ ವ್ಯಕ್ತಿತ್ವವನ್ನ, ದರ್ಪಣವನ್ನ, ನಿಮ್ಮ ದರ್ಪಣವನ್ನ ನಾವು ಸಮಾಜದ ಮುಂದೆ ಇಡ್ತಾ ಇದೀವಿ. ಉದ್ದೇಶ ನಿಮ್ಮ ತರ ಇನ್ನೂ ಅನೇಕ ಜಾತಿ ಧರ್ಮ ಅನ್ನದೇ, ಜಾತಿ ಧರ್ಮಕ್ಕೆ ಬೆಲೆ ಕೊಡದೆ ಆಚೆ ಬಂದು ನಮ್ಮ ಮನೆಯಲ್ಲಿ ಜಾತಿ ಧರ್ಮ ಸೀಮಿತವಾಗಿರ್ಬೇಕು. ಸೊ ಸಮಾಜ, ದೇಶ, ನಾಡು ನುಡಿ ಅಂತ ಬಂದಾಗ ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯಿಂದ ಎಲ್ಲರೂ ಸಮಾಜ ಸೇವೆಗೆ ಪ್ರಾಮುಖ್ಯತೆ ಕೊಡ್ಲಿ ಅನ್ನೋ ಉದ್ದೇಶದಿಂದ ನಿಮ್ಮ ವ್ಯಕ್ತಿತ್ವದ ಪರಿಚಯವನ್ನ ನಾನು ಮಾಡಿಸೋಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಮೇಡಮ್ ನೀವು ಇಷ್ಟೊತ್ತು ಹೇಳಿದ್ರಿ, ಒಳ್ಳೆ ಮಾತು ಮೇಡಮ್. ನಾನು ಇಷ್ಟೇ ಹೇಳಕ್ಕೇನು ಬರ್ತೀನಿ ಅಂತ ಅಂದರೆ, ಅಡುಗೆ ಮಾಡಿರೋ ರುಚಿಗಳು ನಾಲ್ಕು ಜನ ಚೆನ್ನಾಗಿದೆ ಅಂದ್ರೇ ಚೆನ್ನಾಗಿ ಕಾಣೋದು ಅದು.
ಹೌದು.
ಬಟ್ಟೆ ಬಟ್ ನಾನೇನು ಹೇಳ್ತೀನಿ, ಅಡುಗೆ ಮಾಡೋಕ್ಕೆ ಅಲ್ಲಿ ಒಬ್ಳು ಇದ್ರೇ ಆ ರುಚಿ ಆಗೋದು.
ಹ್ಮ್
ಅದೇ ನಾಲ್ಕು ಜನ ಸೇರ್ಕೊಂಡ್ರೆ ಅಡುಗೆ ರುಚಿ ಇರಲ್ಲ. ಖಾರ ಕಡಿಮೆ ಆಯಿತು, ಉಪ್ಪು ಹಾಕಿ, ಉಪ್ಪಾಯ್ತು, ಅದು ಹಾಕಿ ಅಂತ ಹೇಳಿ ಅಡುಗೆ ಹಾಳಾಗ ಕೆಡಿಸ್ಬಿಡ್ತಾರೆ.
ಹ್ಮ್ ಕೆಡ್ಸ್ಬಿಡ್ತಾರೆ.
ಇದೇ ಥರ ಒಂದು ಒಳ್ಳೆ ಸೇವೆ ಮಾಡ್ತಾನೆ ಅಂದಾಗ ಅದಕ್ಕೆ ನಾಲ್ಕು ಜನ ಉಟ್ಕೋತಾರೆ,
ಹ್ಮ್ ಉಪ್ಪು ಹಾಕೋರು ಇರ್ತಾರೆ, ಖಾರ ಹಾಕೋರು ಇರ್ತಾರೆ, ಹುಳಿ ಹಿಂಡೋರು ಇರ್ತಾರೆ.
ಹಾಕೋರು ಇರ್ತಾರೆ. ಬಟ್ ನಾವು ನಮ್ಮ ಮನ್ಸಲ್ಲಿರ್ಬೇಕು, ಏನಿರ್ಬೇಕು ಅಂದರೆ ನಮ್ಮ ಹತ್ರ ಜಾತಿ ಅನ್ನೋದು ಒಂದು ಬಿಡ್ಬೇಕು.
ಹೌದು
ನಾವು ನಾವು ಯಾವಾಗ ಈ ಜಾತಿ, ನಾನು ದುರಹಂಕಾರ, ನಾನು ಸಂಪಾದನೆ ಮಾಡಿದ್ ನನಗೇನೆ, ನನ್ನ ಮಕ್ಳಿಗೇನೆ, ನಮ್ಮ ಹೆಂಡತಿಗೇನೆ ಅಂತ ಹೋಯ್ತಾರೆ, ಅವ್ರು ಯಾರು ಸಮಾಜ ಸೇವೆ ಮಾಡೋಕ್ಕೆ ನಾಲಾಯಕು
ಹೌದು. ಹ್ಮ್ ಹ್ಮ್ ಆಗುತ್ತೆ.
ನಾಲಾಯಕು.
ಹೌದು.
ನಾನು ಏನಕ್ಕೆ ಇಷ್ಟ ಹೇಳ್ತಾ ಇದ್ದೀನಿ ಅಂದರೆ ಮೇಡಮ್, ಇವತ್ತು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ನಾನು ಸೇವೆ ಮಾಡ್ಕೊಂಡು ಬಂದಿರೋದು ಲೆಕ್ಕಾಚಾರ ಹಾಕಿದ್ರೆ, ಇವತ್ತು ನನಗೆ
ಹ್ಮ್ ನೋಡಿ. ಹ್ಮ್
ಯೂನಿವರ್ಸಿಟಿಲಿ ಮೈಸೂರಲ್ಲಿ ಡಾಕ್ಟ್ರೇಟ್ ಕೊಡ್ತಾಯಿದ್ರು.
ಹ್ಮ್ ಅದೇ ಸರ್, ತೋರಿಸ್ಕೊಂಡಿಲ್ಲ.
ನಾನು ತೋರಿಸ್ಕೊಂಡಿಲ್ಲ,
ಅದೇ ಪ್ರಚಾರದ ಒಂದು ನ್ಯೂನತೆ ಇಲ್ಲಿ ಬಂದಿರೋದೇ ಪ್ರಚಾರದ ಕೊರತೆ.
ಪ್ರಚಾರ ಮಾಡ್ಕೊಂಡಿಲ್ಲ, ನಾನು ಮಾಡ್ಕೊಂಡಿಲ್ಲ. ಆ ಭಗವಂತ ಮಾಡಂತ ಕೆಲಸ ಒಂದು ನಾನು ಮಾಡಿದ್ದೀನಿ.
ಪ್ರಚಾರ.
ಈಗ ಕೆಲವು ವಿಚಾರದಲ್ಲಿ ನಾನು ಒಂದು ಟೈಮಲ್ಲಿ ತುಂಬ ಬಡಸ್ತಾನ ನಂದು.
ಹಾ
ಬಡಸ್ತಾನ ಅಂತ ಅಂದರೆ ನನ್ನ ಬಡಸ್ತಾನ ನನಗೆ ಕಿತ್ಕೊಂಡು ತಿಂತಾಯಿತ್ತು.
ನೋಡಿ. ಹಾ
ನಾನು ಮದುವೆ ಆಗಬೇಕಾದ್ರೆ ನಮ್ಮ ಮನೆಯಲ್ಲಿ ಒಂದು ಕಾಲು ಕೆ ಜಿ ಅಕ್ಕಿ ಇತ್ತಿಲ್ಲ ಮೇಡಮ್.
ನೋಡಿ. ಹಾ
ಆ ಬಡಸ್ತಾನದಲ್ಲಿ ನಾನು ಬಂದಿದ್ದು.
ಹಾ
ನನ್ನ ಹೆಂಡತಿ ಮದುವೆ ಆಗ್ಬಿಟ್ಟು ಬರಬೇಕಾದ್ರೆ ತಬ್ಲಿ ಮಕ್ಕಳು ಮಗು ಅದು, ತಂದೆ ತಾಯಿ ಬಂಧು ಬಳಗ ಯಾರೂ ಇಲ್ಲ.
ಹ್ಮ್ ಹ್ಮ್ ಅದೇ. ಹಾ
ಮದುವೆ ನಮ್ಮ ಅಣ್ಣ ದೊಡ್ಡ ಅಣ್ಣ ನಿಂತು ಮದುವೆ ಮಾಡಿದ್ರು. ನಮ್ಮ ಅಣ್ಣನಿಗೂ ದೇವರು ದೇವರು ಆಯುಸ್ಸು ಆರೋಗ್ಯ ಕೊಳ್ಳೋರ್ಗೆ. ಇವತ್ತು ನಾನು ಈ ಸ್ಟೇಜ್ಗೆ ಈ ಮಟ್ಟಕ್ಕೆ ಬಂದಿದ್ರೆ ನಮ್ಮ ದೊಡ್ಡ ಅಣ್ಣನೇ ಕಾರಣ.
ಹ್ಮ್ ಅದಕ್ಕೆ ವೀಕ್ಷಕರಿಗೆ ಹೇಳೋದು ಏನಂದ್ರೆ, ಯಾಕೆ ನಿಮ್ಮ ವ್ಯಕ್ತಿತ್ವ ಪರಿಚಯ ಅಂತ ಹೇಳಿದ್ವಿ ಅಂದ್ರೆ, ಒಂದು ಬಡತನದಿಂದ ಬಂದು ನೀವು ಒಂದು ಹಂತ ಹಂತವಾಗಿ ಮೊದಲನೇ ಮೆಟ್ಟಿಲು, ಎರಡನೇ ಮೆಟ್ಟಿಲು, ಮೂರನೇ ಮೆಟ್ಟಿಲು ಹತ್ತಿ ಇವಾಗ ಒಂದು ಆಕಾಶದ ಎತ್ತರಕ್ಕೆ ಬೆಳೆದಿದ್ದೀರಾ.
ಅವ್ರಿಗೆ ಎಲ್ಲಿ ಎಲ್ಲಿದ್ರು
ಕಾರಣ ಇದರಲ್ಲಿ ನಿಮ್ಮ ಶ್ರಮ ಎಷ್ಟಿರುತ್ತೆ ಅಂತ ನಿಮ್ಮ ಪಟ್ಟವ್ರಿಗೆ ಗೊತ್ತಿರುತ್ತೆ. ಸೊ ನಿಮ್ಮ ಅನುಭವವನ್ನು ಹಂಚ್ಕೊಳ್ಳಿ ಸರ್. ನೀವು ಹೇಗೆ ಈ ಒಂದು ರೈತರಾದ್ರಿ, ಈ ಸೇವೆಗೆ ಬಂದ್ರಿ?
ಶ್ರಮ ರೈತ ಹೆಂಗೆ ಅದೇ ಅಂತ ಅಂದರೆ, ನಾನು ಇನ್ನೊಬ್ಬರ ಹತ್ರ ಮೇಡಮ್ ನಾನು ಕೂಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದೆ ಆರಂಭಕ್ಕೆ.
ಓಕೆ.
ಇನ್ನೊಬ್ಬರ ಹತ್ರ ಭಾಳ ಜನದ ಹತ್ರ ನಾನು ಆರಂಭಕ್ಕೆ ಕೂಲಿಗೆ ಸೇರಿಕೊಂಡೆ.
ಹಾಂ. ಹ್ಞೂ
ನಾನು ಆರಂಭ ಮಾಡ್ದೆ ಅವ್ರ ಜೊತೆಗೆ ಉಳೋದು. ಬೆಳಗ್ಗೆ ಹದಿನಾಲ್ಕು ಹದಿನಾಲ್ಕು ವಯಸ್ಸು ನಾನು ಆರು ಕಟ್ತಾ ಇದ್ದೆ ಮೇಡಮ್.
ಹ್ಞೂ ಓಕೆ. ಹಾಂ ಹಾಂ
ಆ ಟೈಮಲ್ಲಿ ದೇವ್ರ ಹತ್ರ ಬೇಡ್ಕೋತಾ ಇದ್ದೆ, ದೇವರೇ ಒಂದು ದಿವಸ ಇಲ್ಲ ಒಂದು ದಿವಸ ಈ ಭೂಮಿ ಮಾಲೀಕ ನನ್ಗೆ ಮಾಡಿಬಿಟ್ರೆ ನಾನು ಫಸ್ಟು ಮಾಡೋದೇ ಬಡವ್ರ ಸೇವೆ.
ಹ್ಞೂ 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 ಸರಿ, ಹೌದು.
ಇದರಲ್ಲಿ ಆ ಜಾತಿ ಈ ಜಾತಿ ಅದು ಇದು ಇಲ್ಲ ಅಂತ ಅನ್ನೋದು ಯಾವಾಗಲೂ ಆ ಭೂಮಿ ತಾಯಿ ಮೇಲೆ ನಿಂತ್ಕೊಂಡು ಆ ಭೂಮಿ ತಾಯಿ ಮಣ್ಣು ಹಿಡ್ಕೊಂಡು, ನಾನು ಇದು ಸತ್ಯ ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇಲ್ಲ ಮೇಡಮ್, ಸುಳ್ಳು ಹೇಳಿ ನನಗೇನು ಬರೋಂಥದ್ದೇನೂ ಇಲ್ಲ.
ಹ್ಞೂ ಹಾಂ ಹೌದು. ಹಾಂ ಹೌದು.
ಆ ಭೂಮಿ ತಾಯಿ ಮಣ್ಣು ಹಿಡ್ಕೊಂಡು ನಾನು ಭೂಮಿ ತಾಯಿ ಹತ್ರ ಕೇಳ್ಕೊತಾ ಇದ್ದೆ, ಸೂರ್ಯ ಕಡೆ ಮಖ ಮಾಡಿಕೊಂಡು,
ಹ್ಞೂ ಹ್ಞೂ
ದೇವ್ರೆ ನನ್ಗೇನಾದ್ರೂ ಈ ಭೂಮಿ ತಾಯಿ ಈ ಭೂಮಿ ಬೇರೆಯವ್ರ ಹತ್ರ ನಾನು ಏನು ಕೆಲಸ ಮಾಡ್ತಾ ಇದ್ದೀನಿ ಅದೇ ಒಂದಿಷ್ಟು ನನಗೆ ಅಂತ ದೇವ್ರೆ ನೀನು ಕೊಡ್ಬಿಟ್ರೆ ನಾನು ಫಸ್ಟ್ ಮಾಡೋದೇ ಬಡವ್ರ ಸೇವೆ.
ಹ್ಞೂ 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 ಹ್ಞೂ
ನಾನೊಂದು ಬಡವ ಆಗಿದ್ದೀನಿ, ನನ್ನ ಬಡಸ್ತಾನ ನಾನು ಹಾಗೆ ಮಾಡಿಕೊಂಡಿರ್ತೀನಿ, ನಾನು ಸಂಪಾದನೆ ಮಾಡೋದ್ರಲ್ಲಿ ಬಡವ್ರಿಗೆ ಮಾತ್ರ ನೋಡ್ತೀನಿ, ಮಿಕ್ಕಿದ್ದು ನನ್ನ ಹೆಂಡತಿ ಮಕ್ಕಳಿಗೂ ನೋಡ್ತೀನಿ ಅಂತ ಆ ದೇವ್ರ ಹತ್ರ ನಾನು ಕೇಳ್ಕೊತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಆರು ಕಟ್ಟಿದ್ರೆ ಸಾಕು ಕೇಳ್ಕೊತಾ ಇದ್ದೆ.
ಹ್ಞೂ
ಕೇಳ್ಕೊಳ್ಳೋ ದಿವಸನೇ ಇಲ್ಲ ನಂದು, ದಿವಸ ಕೇಳ್ಕೊತಾ ಇದ್ದೆ.
ಹಾಂ
ಕೇಳ್ತಾ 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 ಒಂದು ಕೆಲಸ ಕಲ್ತದೆ, ಕುಲ್ಮೆ ಕೆಲಸ.
ಫುಲ್
ರೈತರುಗಳಿಗೆ ಏನು ಬೇಕು, ನೇಗ್ಲುಗಳು ನೇಗ್ಲುಗಳು ಗಾಡಿ ಎಲ್ಲ ಪದಾರ್ಥನೂ ರೈತರುಗಳಿಗೆಲ್ಲ ಏನು ಬೇಕು ಆ ಕೆಲಸನೇ ನಮ್ಮ ಅಣ್ಣನ ಹತ್ರನೇ ನಾನು ಕಲ್ತದೆ.
ಆಯುಧಗಳು ಆಯುಧಗಳಿಗೆ ಉಪಕರಣಗಳು, ಹಾಂ, ರೈತರ ಉಪಕರಣಗಳಿಗೆ. ಹೌದು.
ಕಲ್ತ್ಬಿಟ್ಟು ನಾನು ಸ್ವಂತಾಗಿ ಒಂದು ನಮ್ಮ ಅಣ್ಣನೇ ನನಗೆ ಹಾಕಿ ಕೊಟ್ಟಿದ್ದು.
ಹ್ಞೂ
ಅವ್ರ ಮದುವೆನೂ ಮಾಡಿ ನಮ್ಮ ಅಣ್ಣನೇ ಅವರೇ ದಾರಿ ತೋರಿಸಿ ಒಂದು ಅಂಗಡಿನೂ ಹಾಕಿ ಒಂದು ಕುಲ್ಮೆನೂ ಹಾಕಿ ಅವ್ರು ಮಾಡಿಕೊಟ್ರು ನನಗೆ.
ಹಾಂ ಹ್ಞೂ ಉದ್ಯೋಗಕ್ಕೂ ನಿಮಗೆ ಹಚ್ಚಿದ್ರು. ಹಾಂ
ಮಾಡಿಕೊಟ್ಟ ನಂತರ ಆವಾಗ್ಲಿಂದ ನಾನು ಸಾವಿರ ಸಂಪಾದನೆ ಮಾಡಿದ್ರೆ ಇನ್ನೂರು ಮುನ್ನೂರು ರೂಪಾಯಿ ಬಡವ್ರಿಗೆ ದಾನ ಮಾಡ್ಕೊಂಡು ಬರೋದು ಚಾಲು ಮಾಡ್ದೆ.
ಒಳ್ಳೆಯದು.
ಮಾಡ್ತಾ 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 ಆ ದೇವ್ರು ಏನು ಮಾಡ್ದ, ಕಣ್ಬಿಟ್ಟ.
ಹೌದು.
ಆ ಕುಲ್ಮೆ ಕೆಲಸದಿಂದ ಮತ್ತೆ ಮರದ ಕೆಲ್ಸಕ್ಕೆ ಇಳಿದೆ, ಮರದ ಕೆಲಸದಿಂದ ಮರ ಟಿಂಬರ್ಗೆ ಇಳಿದೆ, ಟಿಂಬರ್ ಕೆಲಸದಿಂದ ಸ್ವಲ್ಪ ಮಾಡ್ತಾ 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 ಸ್ವಲ್ಪ ಸ್ವಂತ ನಾನೇ ಜಮೀನು ತೊಗೊಂಡೆ.
ಹ್ಞೂ ಹ್ಞೂ
ನಾನು ಜಮೀನು ತೊಗೊಂಡಾಗ ಸ್ವಲ್ಪ ಆರಂಭದಲ್ಲಿ ಕೈ ಹಿಡೀತು, ಚೆನ್ನಾಗಿ ಬೆಳೆಸ್ದೆ.
ಬೆಳೀತು. ಹಾಂ
ಈಗಲೂ ಬೆಳೆ ನಂದು ಹೋಗಿ ನೋಡಿ ಅಷ್ಟು ಚೆನ್ನಾಗಿದೆ.
ಹಾಂ
ನಾನು ಮಾಡಿದ್ದೀನಿ ಅಂತ ಹೇಳ್ಕೊತಲ್ಲ, ನೀವು ಕರ್ ಬಂದು ನೋಡ್ಬೋದು.
ಅದೇ. ಹಾಂ
ಸ್ವಲ್ಪ ಬೆಳೆಯಲ್ಲಿ ತುಂಬ ಕೈ ಹಿಡೀತು ನನಗೆ. ಆಮೇಲೆ ನಾನು ಏನು ಮುಟ್ಟಿದ್ರು, ಮಣ್ಣು ಮುಟ್ಟಿದ್ರು ನನಗೆ ಚಿನ್ನ ಆಯಿತು.
ಚಿನ್ನ ಆಯ್ತು, ಚಿನ್ನ.
ಆವಾಗ ನಾನು ಒಂದೇ ಆಸೆ, ನನ್ಗೆ ಒಂದೇ ಆಸೆ ಇದ್ದಿದ್ದು ಏನು, ಹೆಂಡತಿ ಮಕ್ಕಳಿಗೆ ಚೆನ್ನಾಗಿ ನೋಡಬೇಕು,
ಹಾಂ ಹೌದು,
ಅದೇ ಥರ ನಮ್ಮ ಜನ ಅಂತ ಎಲ್ಲರಿಗೂ ನೋಡಬೇಕು.
ನೋಡ್ಬೇಕು.
ನಾನು ಸಾರ ಸಂಪಾದನೆ ಮಾಡೋದ್ರಲ್ಲಿ ಮುನ್ನೂರು ರೂಪಾಯಿ ಆದರೂ ನಾನು ದಾನ ಮಾಡಬೇಕು ಅನ್ನೋದು ನನ್ನ ಮೈಂಡಲ್ಲಿ ಬಂತು.
ಹ್ಮ್
ಅದೇನೇ ನಾನು ಆವತ್ತು ಮೂವತ್ತೈದು ವರ್ಷದಿಂದ ನಾನು ಸಂಪಾದನೆ ಮಾಡ್ಕೊಂಡು ಬಂದಿದ್ದು, ಇದುವರೆಗೂ ಅದೇ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈ ಜೀವ ಇರೋ ಗಂಟನೂ ಅದೇ ಮಾಡ್ತೀನಿ, ಮಾತಿಗೆ ತಪ್ಪೋದಿಲ್ಲ ನಾನು.
ನೋಡಿ ನೋಡಿ ವೀಕ್ಷಕರೇ, ಒಂದು ಹೊಲದಲ್ಲಿ ಕೂಲಿ ಕಾರ್ಮಿಕ, ಕೂಲಿ ರೈತರಾಗಿ ದುಡಿತಾ ಇದ್ರು ಅಬ್ದುಲ್ ಶುಕೂರ್ ಅವರು. ದಿನನಿತ್ಯ ದೇವರಲ್ಲಿ ಕೇಳ್ಕೊತಾ ಇದ್ರಂತೆ, ಈ ಒಂದು ಮಾಲೀಕತ್ವ ನನಗೆ ಯಾವಾಗ ಬರುತ್ತೆ, ನಾನು ಎಲ್ಲರ ತರ ಅಂದ್ರೆ ಜಮೀನಿನ ಮಾಲೀಕ ಅಂತ ಯಾವಾಗ ಅನಿಸ್ಕೋತೀನಿ ಅಂತ ಅಂತ ಇದ್ರಂತೆ. ಸೊ ಒಳ್ಳೆ ಮನಸ್ಸಿನಿಂದ ದೇವರಲ್ಲಿ ಕೇಳಿದ್ರೆ ದೇವರು ಅಸ್ತು ಅಂತಾನೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ಸೊ ಅವರ ಹೃದಯ, ಅವರ ಆತ್ಮ ಒಳ್ಳೆ ರೀತಿಯಾಗಿ ಯೋಚನೆ ಮಾಡ್ತಾ ಇತ್ತು. ಯಾಕೆಂದ್ರೆ ಥಿಂಕ್ ಪಾಸಿಟಿವ್, ಬಿ ಪಾಸಿಟಿವ್ ಅಂತ ಹೇಳ್ತಾರೆ. ಯಾವಾಗ್ಲೂ ನಾವು ಏನನ್ನ ಯೋಚನೆ ಮಾಡ್ತೀವೋ ಸೊ ಅದ್ರ ಪ್ರಕಾರನೇ ಮನಸ್ಸು ಕೂಡ ನಮ್ಗೆ ಒಂದು ಸುದ್ದಿವಾಹಿನಿಯಾಗಿ ಕೆಲಸ ಮಾಡುತ್ತೆ. ಅವರ ಮನಸ್ಸಲ್ಲಿ ಇದ್ದದ್ದು ಒಂದೇ, ನಾನು ಭೂಮಿ ಮಾಲೀಕನಾದ್ರೆ ನನ್ನ ಕುಟುಂಬವನ್ನ ಹೇಗೆ ನಾನು ಚೆನ್ನಾಗಿ ನೋಡ್ಕೋತೀನೋ ಹಾಗೆ ಸಮಾಜದಲ್ಲಿ ನೊಂದವರ ಒಂದು ನೋವಿಗೆ ಧ್ವನಿಯಾಗಿ ಕೂಡ ನಾನು ನಿಲ್ಲಬೇಕು ಅನ್ನೋ ಒಂದು ಮನಸ್ಥಿತಿ ಅವರಲ್ಲಿತ್ತು. ಸೊ ಆ ಮನಸ್ಥಿತಿ ಇದ್ದದ್ದಕ್ಕೆ ಅವರು ಇವತ್ತು ಕೂಲಿ ಕಾರ್ಮಿಕನಿಂದ ಜಮೀನಿನ ಮಾಲೀಕನಾದ್ರು.
ಸರ್ಟಿಫಿಕೇಟ್ ಸರ್ಟಿಫಿಕೇಟ್
ಮಾಲೀಕನಾಗಿ ದಿನಕ್ಕೆ ದಿನಕ್ಕೆ ಬೆಳೆಯುತ್ತಾ ಈ ಒಂದು ಎಂತ ಎಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಅಂದ್ರೆ, ಒಂದು ಮೂರು ಸಾವಿರ ಮಹಿಳೆಯರಿಗೆ ಅವರು ಹೊಲಿಗೆ ಯಂತ್ರಗಳನ್ನ ಕೊಡಿಸಿ ನಿರುದ್ಯೋಗ ನಿರುದ್ಯೋಗ ಮಹಿಳೆಯರಿಗೆ ಉದ್ಯೋಗಸ್ಥ ಮಹಿಳೆಯರನ್ನಾಗಿ ಮಾಡಿದ್ದಾರೆ.
ನಾಲ್ಕು ಸಾವಿರ ಮೇಲಾಗಿದೆ
ಮೂವತ್ತೈದು ವರ್ಷಗಳಿಂದ ಸಮಾಜ ಸೇವೆ ಮಾಡಿದ್ದಾರೆ ಅಂದ್ರೆ ಇವತ್ತಿನವರೆಗೂ ಯಾವ ಸಂಘ ಸಂಸ್ಥೆಗಳಾಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಅವರನ್ನು ಗುರುತಿಸಿಲ್ಲ ಅನ್ನೋದೇ ತುಂಬಾ ನೋವಿನ ವಿಚಾರಗಳು. ಈಗ ಪ್ರಶಸ್ತಿಗಳು ಮಾರಾಟವಾಗ್ತಾ ಇದೆ ಮಾರಾಟವಾಗ್ತಾ ಇದೆ ಹಾಗಾಗ್ಬಾರ್ದು. ಇಂತಹ ವ್ಯಕ್ತಿಗಳ ಸೇವೆಯನ್ನ ಗಮನಿಸಿ ಮನ್ನಿಸಿ ಇಂತಹ ವ್ಯಕ್ತಿಗಳನ್ನ ಕರೆದು ಸರ್ಕಾರ ಸ್ವತಃ ಇವರಿಗೆ ಪ್ರಶಸ್ತಿಗಳನ್ನ ಕೊಟ್ಟು ಸನ್ಮಾನಿಸ್ಬೇಕು. ಯಾಕೆ ಈಗ ಸನ್ಮಾನಿಸ್ಬೇಕು? ಇವರ ತರ ಇನ್ನೂ ಹಲವಾರು ವ್ಯಕ್ತಿಗಳು ನಮ್ಮ ಸಮಾಜಕ್ಕೆ ಬೇಕು. ಸಮಾಜಕ್ಕೆ ಒಂದು ಕಾರ್ಖಾನೆ ಇದ್ದಂಗೆ ಇಲ್ಲಿ ತಯಾರಾಗ್ತಾ ಇರುತ್ತೆ ಪ್ರಾಡಕ್ಟ್ಗಳು. ಹಾಗೆ ಸೊ ಬರುವಂತ ವ್ಯಕ್ತಿಗಳು ಸಮಾಜ ಸೇವಾ ಮುಖ್ಯನೇ ಮಾಡ್ಕೊಂಡು ಬಂದ್ರೆ ಎಲ್ಲೋ ಒಂದು ಬಡ ಕುಟುಂಬ ಇರುತ್ತೆ, ಅವರಿಗೆ ಇಂಥವರ ಒಂದು ಆಸರೆ ಆಗುತ್ತೆ. ಆಗ ಆ ಕುಟುಂಬ ಸಮಾಜದಲ್ಲಿ ಒಂದು ಉತ್ತಮವಾಗಿ ಬೆಳೆಯುತ್ತೆ. ಫಸ್ಟ್ ಒಂದು ಕುಟುಂಬ ಬೆಳೆದ್ರೆ ಸಮಾಜ ಬೆಳೆಯುತ್ತೆ, ಸಮಾಜ ಬೆಳೆದ್ರೆ ಆ ಜಿಲ್ಲೆ ಬೆಳೆಯುತ್ತೆ, ಆ ಜಿಲ್ಲೆಯನ್ನ ಬೆಳೆದ್ರೆ ರಾಜ್ಯ ಮಟ್ಟದಲ್ಲಿ ಒಳ್ಳೆ ಸಮಾಜವನ್ನ ಕಟ್ಟಲಿಕ್ಕೆ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಸರ್, ತಾವು ಏನೇನು ಸಾಮಾಜಿಕ ಕೆಲಸ ಕಾರ್ಯಗಳನ್ನ ಮಾಡಿದ್ದೀರಾ ಅಂತ ಹೇಳಿ ಸರ್.
ಮೇಡಮ್. ನಾನು ಮೊದಲನಾಗಿ ಹೇಳ್ತೀನಿ, ಫಸ್ಟು ನಾನು ನನ್ನ ಮೈಂಡಲ್ಲಿ ಬಂದಿದ್ದು, ನಾನು ಸ್ವಲ್ಪ ಬೆಳೆದ ಮೇಲೆ ಹೆಣ್ಮಕ್ಳುಗಳಿಗೆ ಯಾರೂ ಇಲ್ಲ ಅನ್ನೋದು ಚಿಂತೆ ಇರಬಾರ್ದು.
ಹೌದು ಹೌದು
ಅವರಾಗಿ ಅವರು ಎಂದು ಒಂದು ಐನೂರು ರೂಪಾಯಿ ಸಂಪಾದನೆ ಮಾಡೋಕೆ ಅವ್ರಿಗೆ ಕೆಪಾಸಿಟಿ ಇರಬೇಕು ಅಂದ್ಕೊಂಡು ಕೆಲವು ಜಾಗಗಳು ಹೊಲಿಗೆದಾರ ಮಿಷಿನ್ಗಳು ಓಪನ್ ಮಾಡಿಸ್ದೆ.
ಹ್ಮ್
ಆವಾಗ ನನ್ನ ಓನಾಗಿ ನನ್ನ ಸರ್ಟಿಫಿಕೇಟ್ ಎಲ್ಲ ಮಾಡಿಸ್ದೆ.
ಹ್ಮ್ ನೋಡಿ
ನನ್ನ ಸರ್ಟಿಫಿಕೇಟ್ ಎಲ್ಲ ಮಾಡಿಸ್ದೆ. ಇದು ಹುಲಿದುರ್ಗದಲ್ಲಿ ಮಾಡಿಸ್ತಾ ಇರೋದು ಅಡ್ರೆಸ್ ಒಂದಿದು, ನಮ್ಮ ಹುಣಸೂರ್ದು ಇದೆ. ಈ ಥರ ನಾನೆಲ್ಲ ಸರ್ಟಿಫಿಕೇಟ್ನ ನಾನೇನು ಮಾಡಿದೆ, ಈ ಥರ ಮಾಡಿದೆ. ಅಂಥದ್ರಲ್ಲಿ ಹೆಚ್ಚು ಕಡಿಮೆ ಒಂದು ಮೂರಿಂದ ನಾಲ್ಕು ಸಾವಿರ ಮಕ್ಕಳು ಗಂಟಾನು ಈಗ ಆಲ್ರೆಡಿ ನನ್ನ ಹತ್ರ ಕಲ್ತವ್ರೆ. ಮಿಷಿನ್ಗಳು, ಬಟ್ಟೆ ಹೊಲಿಯೋ ಮಿಷಿನ್ಗಳು ಕಲ್ತವ್ರೆ. ಅವರು ತುಂಬ ಬಡಸ್ತಾನ, ಅವ್ರಿಗೆ ಮಿಷಿನ್ ಹೊಲಿಗೆ ಮಿಷಿನ್ ತೊಗೊಳಕ್ಕೆ ಅವ್ರಿಗೆ ಕೆಪಾಸಿಟಿ ಇಲ್ಲ.
ಹೌದು.
ಅಂತೆ ಹೆಣ್ಮಕ್ಳುಗಳಿಗೆ ನಾನು ಪ್ರತಿ ವರ್ಷ ನನ್ನ ಬಟ್ಟೆ ಮಿಷಿನ್ಗಳು ಕೊಡಿಸ್ತಾನೇ ಇದ್ದೀನಿ.
ಹ್ಮ್
ಅಂಥದ್ರಲ್ಲಿ ಒಂದು ಅರ್ಧ ಜನಕ್ಕೆ ನಾನು ಕೊಡಿಸಿದ್ದೀನಿ, ಅರ್ಧ ಜನ ತೊಗೊಳ್ಳೋ ಕೆಪಾಸಿಟಿ ಇದೆ, ಅವರು ಅವ್ರು ತೊಗೊಂಡಿದ್ದಾರೆ, ಕೆಲವ್ರಿಗೆ ನಾನು ಕೊಡಿಸಿದ್ದೀನಿ.
ಹೌದು, ಒಳ್ಳೆಯದು.
ಅದರಲ್ಲಿ ಮೇಡಮ್ ನಮ್ಮ ಆ ಜಾತಿನಂತ ಹೋಯ್ತಾರಲ್ಲ, ಈಗ ಹೊಡೆದಾಡಿ ಸಾಯ್ತಾವ್ರಲ್ಲ, ಎಲ್ಲ ಇದೆ ಮೇಡಮ್ ಜಾತಿ.
ಹ್ಮ್ ಹೌದು ಹೌದು, ನಿಜ.
ಈಗ ನಾನು ಮೂರಿಂದ ನಾಲ್ಕು ಸಾವಿರ ಜನಕ್ಕೆ ನಾನು ಕಲಿಸಿದ್ದೀನಲ್ಲ, ಅದರಲ್ಲಿ ಬರೀ ಮುನ್ನೂರು ಜನ ನಮ್ಮ ಮುಸ್ಲಿಮ್ಸ್ ಅವ್ರು ಇರೋದು.
ಹಾಂ
ಇನ್ನು ಬಾಕಿ ಎಲ್ಲ ಹಿಂದೂ ಮುಸ್ ಹಿಂದೂಗಳು, ಕ್ರಿಶ್ಚಿಯನ್ಗಳು, ಎಸ್ ಸಿ ಎಲ್ಲ ಪ್ರತಿಯೊಂದು ಜಾತಿನೇ ಇದಾರಲ್ಲ ಮೇಡಮ್.
ಹೌದು
ಎಲ್ಲಿದೆ ಜಾತಿ?
ಹೌದು, ತಪ್ಪು ಸರ್ ಅದು.
ನಾವು ಸತ್ತಾಗ ಏನು ಜಾತಿ ನಮ್ಮ ಪಕ್ಕದ ಮನೆಯಲ್ಲಿ ಯಾರು ಬೇರೆಯವ್ರು ಇದ್ರು ಅವರೇ ಬರೋದು, ಆ ಜಾತಿ ನೋಡಲ್ಲ ಅವಾಗ ನೋಡ್ತಾರ?
ಹಾಂ ಹೌದು, ಇಲ್ಲ ಇಲ್ಲ ಇಲ್ಲ.
ಇದೆಲ್ಲ ಎಲ್ಲರೂ ಯೋಚನೆ ಮಾಡಿ, ಇದು ಯೋಚನೆ ಮಾಡ್ತಾ ಇಲ್ಲ, ಜಾತಿ ಕಟ್ಕೊಂಡು ಹೋಯ್ತಾ ಇದಾರೆ. ಆಯ್ತಾ, ಹೊಲ್ಗೆದ ಹೋಗ್ಬಿಟ್ಟು ಆಮೇಲೆ ಏನು ಮಾಡಿದೆ, ಕೆಲವು ಮಕ್ಳುಗಳಿಗೆ ಯಾರಿಗೆ ಬುಕ್ಸ್ಗಳು ಸ್ಕೂಲ್ ಹೋದ ಬುಕ್ಸ್ಗಳು ಇಲ್ಲ, ಮಕ್ಳುಗಳಿಗೆ ಯಾರಿಲ್ಲ, ಈಗಲೂ ಯೂನಿಫಾರ್ಮ್ಗಳಿಲ್ಲ, ಬುಕ್ಸ್ ಇಲ್ಲ, ಪೆನ್ ಇಲ್ಲ ಅಂತ ಅನ್ನೋರಿಗೆ ಫಸ್ಟ್ ಅವ್ರಿಗೆ ಹುಡಿಕೊಂಡೋಗಿ ನಾನು ಮಾಡ್ತೀನಿ, ಅವ್ರಿಗೆ ಫಸ್ಟ್ ಆ ಸೇವೆ ಮಾಡ್ಬಿಡ್ತೀನಿ.
ಹ್ಮ್ ಹ್ಮ್ ಒಳ್ಳೆ.
ಕೆಲವು ಜನಗಳಿಗೆ ಏನು ಮಾಡ್ತೀನಿ, ಹಾಸ್ಪಿಟ್ಲು ಪ್ರಾಬ್ಲಮ್ ಇರುತ್ತೆ, ಫಸ್ಟ್ ಡೈಲಿ ಒಂದು ಸತಿ ನಾನು ಬೆಳಗ್ಗೆ ಹೊತ್ತು ನಮಾಜಿ ಮುಗಿಸ್ಕೊಂಡು ನಾನು ಬೆಳಗ್ಗೆ ಹೊತ್ತು ಹಾಸ್ಪಿಟ್ಲು ಒಂದು ಸತಿ ಎಂಟ್ರಿ ಕೊಡ್ತಾ ಇದ್ದೆ ನಾನು.
ಹ್ಮ್ ಹ್ಮ್ ಯಾವ ಆಸ್ಪತ್ರೆಗೆ ಸರ್?
ಗೌರ್ಮೆಂಟ್ ಹಾಸ್ಪಿಟ್ಲ್ ನಮ್ಮ ಹುಣಸೂರಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ನಾನು ಫಸ್ಟು ಬೆಳಗ್ಗೆ ನಮಾಜಿ ಮುಗಿಸ್ಕೊಂಡು ನಾನು ಎಂಟ್ರಿ ಕೊಡ್ತಾ ಇದ್ದೆ.
ಹುಣಸೂರು. ಹಾಂ
ಅಲ್ಲಿ ಅಲ್ಲಿ ಕೆಲವು ಒಂದೆರಡು ಮೂರು ಮಾತು ಬಂತು, ಆ ಇವನ ಹತ್ರ ಐತೆ ಅಂತ ತೋರ್ಸ್ಕೊಳಕ್ ಬರ್ತಾವನೆ ಅನ್ನೋದು ಈ ಮಾತುಗಳು ಬಂತು.
ಹಾಂ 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 ಹಾಂ
ಆವಾಗಿಂದ ನಾನೇನು ಮಾಡಿದೆ, ಆವತ್ತಿಂದ ನಾನೇನು ಮಾಡಿದೆ ಅಂದ ಆವತ್ತನ್ನು ಕಂಟ್ರೋಲ್ ಮಾಡಿದೆ.
ಹ್ಮ್
ಏನು ತೋರ್ಸ್ಕೊಂಡು ಕೊಡೋಕ್ಕಿಂತ ತೋರ್ಸ್ದೇನೆ ಕೊಡೋದ ಅಂತ ಆವತ್ತಿಂದ ನಾನು ಹಾಸ್ಪಿಟ್ಲಿಗೆ ಯಾರ ಹಾಸ್ಪಿಟ್ಲ್ಗಳಿಗೆ ಕಷ್ಟ ಅಂತ ಬಂದಾಗ ಅವ್ರಿಗೆ ನಾನು ಅದನ್ನು ನಾನು ನಿತ್ಯ ಮಾಡ್ತೀನಿ, ಇಲ್ಲದ್ರೆ ಮಾಡಿಸ್ಕೊಡ್ತೀನಿ.
ಹಾಂ ಕೊಡೋಣ. ಅದೇ. ಹ್ಮ್
ಅಂದರೆ ಮಾಡಿಸ್ಕೊಡ್ತೀನಿ ಅಂದರೆ ಯಾರು ಬೇರೆಯವ್ರ ದುಡ್ಡಿನ, ನನ್ನ ಸ್ವಂತ ದುಡ್ಡಿಂದಾನೇ ಮಾಡ್ತೀನಿ.
ಹ್ಮ್
ಕೆಲವ್ರು ನರ್ಸ್ ಆಗಬೇಕು ಅಂತ ನನ್ನ ಹತ್ರ ಬಂದು ಭಾಳ ಜನ, ಅವ್ರಿಗೆಲ್ಲ ಫೀಸ್ ಕಟ್ಟಿ ನರ್ಸ್ಗಳು ಮಾಡಿದ್ದೀನಿ, ಅದರಲ್ಲಿ ಡ್ಯೂಟಿ ಮಾಡ್ತಾವ್ರೆ ಭಾಳ ಜನ ಹೆಣ್ಮಕ್ಳು ಪಾಪ ಎಲ್ಲದರಲ್ಲಿ ಸುಖ ಆಗಿರಲಿ.
ಹ್ಮ್ ಹ್ಮ್
ಅಂಥದ್ರಲ್ಲಿ ನಮ್ಮ ಮಾಲೀಕ್ ಸರ್ ನಿಮ್ಮ ಜೊತೆ ಮಾತಾಡಿದೆ, ಒಂದು ನೂರ ಒಂದು ಮದುವೆ ಮಾಡಿಸಿದ್ರು, ಮಡಗಿದ್ರು.
ಹ್ಮ್ ಹ್ಮ್ ಹ್ಮ್
ನೂರ ಒಂದು ಮದುವೆ ಮಾಡ್ಬೇಕಾದ್ರೆ ಎಮ್ ಎಲ್ ಎ ಎಲೆಕ್ಷನ್ ಬಂದ್ಬಿಡ್ತು.
ಹ್ಮ್
ಆ ಎಮ್ ಎಲ್ ಎ ಎಲೆಕ್ಷನಲ್ಲಿ ಜನ ಸೇರಂಗಿಲ್ಲ ಅಂತ ಬಂದಮೇಲೆ ಹಂಗು ಆ ಟೈಮಲ್ಲಿ ಮೂವತ್ತ ನಾಲ್ಕು ಜನಕ್ಕೆ ಓನಾಗಿ ನಾನು ನಿಂತು ಎಲ್ಲ ನಿಮ್ಮವ್ರ ಜನನೇ, ಮುಸ್ಲಿಮ್ಸ್ ಇಲ್ಲ, ಎಲ್ಲ ಅವು ಅವ್ರ ಜನಕ್ಕೆ ಒಂದು ಆವಾಗಲೇ ಹೆಚ್ಚು ಕಡಿಮೆ ಮೂವತ್ತೇಳು ಜನ ಒಂದೇ ದಿವಸ ಮೂವತ್ತೇಳು ಜನ ಮದುವೆ ಮಾಡಿಸ್ಕೊಟ್ಟ.
ಹೌದು, ಊಟ. ಹ್ಮ್ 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 ಹ್ಮ್
ಇದುವರೆಗೂ ಹೆಚ್ಚು ಕಡಿಮೆ ಒಂದು ನೂರೈವತ್ತು ಮೇಲೆ ಮದುವೆ ಮಾಡಿಸಿದ್ದೀನಿ.
ಹ್ಮ್
ಮುಸ್ಲಿಮ್ಸು, ಹಿಂದೂ, ಅವರು ಇವರು ಅಂತ ನನ್ನ ಹತ್ರ ಏನೂ ಇಲ್ಲ, ಎಲ್ಲರ ಮದುವೆಗಳು ಮಾಡಿಸಿದ್ದೀನಿ.
ಹ್ಮ್
ಇದು ನಾನೇನು ಟಿ ವಿ ಅವ್ರ ಮುಂದೆ ಬಿಲ್ಡಪ್ ಕಟ್ಕೊಂಡು ಕೂತ್ಕೊಳ್ಳೋಂಥದ್ದೇನು ಇಲ್ಲ.
ಇಲ್ಲ.
ನೀವು ಬೇಕಾದರೆ ಎಲ್ಲಿ ಬೇಕಾದರೂ ವಿಚಾರಣೆ ಮಾಡ್ಕೋಬೇಕು.
ಹ್ಮ್
ಎಷ್ಟೋ ದೇವಸ್ಥಾನಗಳು, ಶನಿ ಮಹಾತ್ಮನ ದೇವಸ್ಥಾನಗಳು ಬಂದಾರೆ, ಮಹದೇಶ್ವರ ಮಹದೇಶ್ವರ ದೇವಸ್ಥಾನ ಮಾ ಈ ಬೆಟ್ಟದವ್ರು ಬರ್ತಾರೆ ದೇವಸ್ಥಾನಗಳಲ್ಲೂ, ನಮ್ಮ ಮುಸ್ಲಿಮ್ಸಲ್ಲಿ ಮದ್ರಸಾಗಳಲ್ಲಿ ಮದ್ರಸಾಗಳೆಲ್ಲ ಓದಿಸ್ತಾ ಇದ್ದೀನಿ.
ಹ್ಮ್ ಹೌದು. ಹ್ಮ್
ಮಕ್ಕಳುಗಳೆಲ್ಲ ನಮ್ಮ ಮುಸ್ಲಿಮ್ಸು ಮದ್ರಸಾ ಮಾಡಿದ್ದೀನಿ, ಮೈಸೂರಲ್ಲಿ ಮಾಡಿದ್ದೀನಿ, ಇಲ್ಲಿ ಕೋಟೆ ತಾಲೂಕು ಭಾರತೀಪುರಲ್ಲಿದೆ, ಎಲ್ಲ ಕಡೆ ನನ್ನ ಸೇವೆನೇ ಸಮಾಜ ಸೇವೆಗೆ ಅಂದ್ಕೊಂಡು ನಾನು ಮಾಡಬೇಕು ಅಂತ ಆವತ್ತೇ ನಿರ್ಧಾರ ತಗೊಂಡೆ, ಅದನ್ನು ನಾನು ಮಾಡ್ತಾಯಿದ್ದೀನಿ.
ಹ್ಮ್ ಹೌದು. ಹ್ಮ್
ನಮ್ಮ ಮನೆಯಲ್ಲೂ ಅಷ್ಟೇ, ನಮ್ಮ ಹೆಂಗಸರು ಮಕ್ಕಳು ಮರಿ ನಮ್ಮ ಗಂಡು ಮಕ್ಕಳು ಅವರೆಲ್ಲ ಅವ್ರು ಹೇಳೋದು ಇಷ್ಟೇ, ನಮ್ಮ ಮಕ್ಕಳು ನೀವು ಏನೇ ಮಾಡಿ ಸಮಾಜಕ್ಕೆ ಒಳ್ಳೆ ಆದಂಥ ಕೆಲಸ ಮಾಡಿ, ನಾವು ನಿಮ್ಮ ಹಿಂದೆ ಇರ್ತೀವಿ.
ಹ್ಮ್ ಹ್ಮ್ ಮಾಡಿ.
ಯಾಕೆ ನೀವು ಅವ್ರಿಗೆ ಕೊಡ್ತಾ ಇದ್ದೀರ ಅಂತ ಕೇಳಲ್ಲ, ನಿಮ್ಮಿಂದ ಅವ್ರಿಗೆ ಒಳ್ಳೇದಾಯ್ತಾ ಅದು ಬೇಕು ನಮಗೆ.
ಹ್ಮ್
ನಮ್ಮ ಮಕ್ಕಳು ಇದುವರೆಗೂ ನೀವು ಏನು ಮಾಡ್ತಾ ಇದ್ದೀರ ಅಂತ ನನಗೆ ಕೇಳಕ್ ಬಂದಿಲ್ಲ.
ಹ್ಮ್
ನಮ್ಮ ಹೆಂಡ್ತಿನೂ ಅಷ್ಟೇನೆ, ನೀವು ಏನು ಮಾಡ್ತಾ ಇದ್ದೀರಾ ಅಂತ ಕೇಳೋದು, ಅವ್ರಿಗೆ ಏನು ಬೇಕು ಅದು ನಾನು ಮಾಡ್ಬಿಟ್ಟಿದ್ದೀನಿ.
ನೋಡಿ ವೀಕ್ಷಕರೇ, ಅಬ್ದುಲ್ ಶುಕೂರ್ ಅವರಿಗೆ ಸಂಸಾರದ ಒಂದು ಬೆಂಬಲ ಇರೋದಕ್ಕೆ ಅವರು ಇಷ್ಟು ಒಂದು ಆ ಏ ತುಂಬಾ ಫ್ರೀಯಾಗಿ, ಅಂದ್ರೆ ಸಂಸಾರದ ರಗಳೆ ಆಗ್ಲಿ ಜಂಜಾಟ ಆಗ್ಲಿ ಇಲ್ಲದಕ್ಕೆ ಅವರು ಸಮಾಜ ಸೇವೆ ಮಾಡ್ಲಿಕ್ಕೆ ಅನುಕೂಲ ಆಯಿತು. ಕುಟುಂಬದಲ್ಲಿ ಹೆಣ್ಣೊಂದು ಗಂಡನಿಗೆ ಸಾಥಿಯಾಗಿದ್ರೆ ಅಥವಾ ಜೊತೆಗಾರ್ತಿ ಜೊತೆಗಾರ್ತಿ ಅರ್ಥ ಮಾಡ್ಕೊಂಡ್ರೆ ಸೊ ಗಂಡ ಯಾವ ತರ ಬೆಳಿಬೋದು ಅನ್ನೋದನ್ನ ಅಬ್ದುಲ್ ಶುಕೂರ್ ಅವರು ಹೇಳಿದ್ರು. ಅವ್ರ ಕುಟುಂಬದ ಬಗ್ಗೆ, ಅವ್ರ ಹೆಂಡತಿ ಮಕ್ಕಳಾಗ್ಲಿ ಯಾರೇ ಆಗ್ಲಿ ಯಾವರೇ ಯಾವ ಸೇವೆಗಳಿಗೂ ಅಡ್ಡ ಬಂದಿಲ್ಲ, ಪ್ರೋತ್ಸಾಹಕವಾಗಿ ಹಾಗೆ ಅವರಿಗೆ ವೈಯಕ್ತಿಕವಾಗಿ ಸಹಾಯವನ್ನ ನೀಡ್ತಾ ಬಂದಿದ್ದಾರೆ. ಸೊ ಅವರ ಕುಟುಂಬ ವರ್ಗದವ್ರಿಗೂ ಕೂಡ ನಾವು ಅಭಿನಂದನೆಯನ್ನ ಸಲ್ಲಿಸೋಣ. ಸರ್, ಕೊನೆಯದಾಗಿ ನಿಮ್ಮ ಮಾತು ಎರಡು ಮಾತು ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ ಸರ್ ನಮ್ಮ ವೀಕ್ಷಕರಿಗೆ?
ಮೇಡಮ್, ನಾನು ಎಲ್ಲ ಪ್ರತಿಯೊಬ್ಬ ಪ್ರತಿಯೊಬ್ಬರಿಗೂ ಹೇಳೋದು ಅಷ್ಟೇ, ಹಾಂ ಪ್ರತಿಯೊಬ್ಬರಿಗೂ ಹೇಳೋದು ಅಷ್ಟೇನೆ ಮೇಡಮ್.
ಕೂತ್ಕೊಳ್ಳಿ, ಬನ್ನಿ ಬನ್ನಿ.
ಇಲ್ಲಿ ನಾನು ಅನ್ನೋರು ಯಾರೂ ಇಲ್ಲ ಮೇಡಮ್.
ಹ್ಮ್
ಕೋಟಿ ಕೋಟಿ ಆಸ್ತಿ ಮಡಗಿರೋರೆಲ್ಲ ಎಲ್ಲ ಮಣ್ಪಾಲೆ ಆಗಿರೋದು.
ಹೌದು.
ಡಾಕ್ಟರ್ ರಾಜ್ಕುಮಾರ್ ಅಣ್ಣ ಅವ್ರ ಮನೆಯಲ್ಲಿ ನಾನು ಊಟ ಮಾಡಿದ್ದೀನಿ, ಗಾಜನೂರಲ್ಲಿ ನಾನು ಹೋಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಎಷ್ಟೋ ಅವರಲ್ಲಿ ನಾನು ನೋಡಿದ್ದೀನಿ ಅಂತ ಅಂದರೆ ಅಂಥ ವ್ಯಕ್ತಿಗೆ ನಾನು ನೋಡೇ ಇಲ್ಲ ಏನು, ಅಷ್ಟು ಪ್ರೀತಿಯಿಂದ ಮಾತಾಡ್ತಾರೆ.
ಹ್ಮ್ ನೋಡಿ, ಹ್ಮ್,
ನಾನು ಆ ಮನ್ಸು ಎಲ್ಲರಿಗೂ ಬರಲಿ ಅಂತ ಕೇಳ್ಕೊತೀನಿ ಮೇಡಮ್.
ಬರ್ಲಿ, ಸತ್ಯವಾದ.
ನಾನು ಆ ಮನಸ್ಸು ಅವರು ಆ ಟೈಮಲ್ಲಿ ಆ ಟೈಮಲ್ಲಿ ಫೋನ್ ಇಲ್ಲ ಏನಿಲ್ಲ, ಯಾವುದೋ ಒಂದು ಕೆಲಸದಲ್ಲಿ ಹೋಗಿದ್ದೆ ನಾನು.
ಹೌದು. ಹ್ಮ್
ಆವಾಗ ನನಗೆ ಸಿಕ್ಕಿ ಅವ್ರಿಗೆ ನಾನು ಕಾಲು ಬಿದ್ದು ನಮಸ್ಕಾರ ಮಾಡಿಕೊಂಡು ಅವ್ರ ಮನೆಯಲ್ಲಿ ಒಳ್ಳೆ ಮುದ್ದೆ ಸಾರು ನಾನು ತಿನ್ಕೊಂಡು ಬಂದಿದ್ದೀನಿ.
ಹ್ಮ್ ಹ್ಮ್
ಕೆಲವು ಮಾತುಗಳು ಅವರು ಡಾಕ್ಟರ್ ರಾಜ್ಕುಮಾರ್ ಅವರು ನಾನು ಊಟಕ್ಕೆ ಕೂತಿದ್ದೆ ಆವಾಗ ಹೇಳಿದ್ರು, ಈ ಅನ್ನ ರೈತ ಬೆಳ್ತಿರೋ ಅನ್ನ ಒಂದು ಕಾಳುನು ಕೆಳಗಡೆ ಬೀಳ್ಸ್ಬೇಡ ಮಗ, ಕೆಳಗಡೆ ಬೀಳ್ಸಿದ್ರು ಅದು ಎತ್ತಿ ತಿನ್ನು ಅಂತ ನನಗೆ ಹೇಳಿದ್ರು.
ಹ್ಮ್ ಹೌದು,
ನಾವೊಂದು ತಟ್ಟೆಯಲ್ಲಿ ಒಂದು ಅನ್ನ ಬುಟ್ಟಿ ಹೇಳಲ್ಲ ನಾನು. ಅಂತೆ ಮನ್ಸು ಎಲ್ಲಾರ್ಗೂ ಬರಬೇಕು ಮೇಡಮ್.
ಬರ್ಬೇಕು, ಸತ್ಯ.
ಯಾವ ಗಂಟ ಅಂತೆ ಮನ್ಸು ಸಮಾಜದಲ್ಲಿ ಬರೋದಿಲ್ಲ ಆವ ಗಂಟ ನಾವು ಸುಧಾರಿಸ್ಕೊಳ್ಳೋಕ್ಕಿಲ್ಲ ಮೇಡಮ್.
ಹೌದು, ಆಗಲ್ಲ,
ಸಾವಿರ ರೂಪಾಯಿ ಸಂಪಾದನೆ ಮಾಡಿದ್ರು ಸಾವಿರ ರೂಪಾಯಿ ನಾವು ತಿನ್ಬಿಡ್ತೀವ ಮೇಡಮ್?
ಇಲ್ಲ,
ಐನೂರು ರೂಪಾಯಿ ತಿನ್ಬೋದಷ್ಟೇ.
ಹೌದು,
ಅದನ್ನ ಬಡವ್ರಿಗೋಸ್ಕರ ಎಲ್ಲರಿಗೂ ಒಂದು ಇನ್ನೂರು ರೂಪಾಯಿ ಕೊಡಿ,
ಕೊಡಿ, ನಿಜ
ಬಡವ್ರಿಗೆ ಒಂದು ಇನ್ನೂರು ರೂಪಾಯಿ ಕೊಡಿ ಮೇಡಮ್. ಆ ಆ ಇನ್ನೂರು ರೂಪಾಯಿ ಎಷ್ಟು ನಿಮ್ಮ ಸಾಯ ಟೈಮಲ್ಲಿ ನಿಮ್ಮ ಅವ್ರ ಆಶೀರ್ವಾದ ಇದೆಯಲ್ಲ, ಸಾಯ ಟೈಮಲ್ಲಿ ನಿಮ್ಗೆ ಆಶೀರ್ವಾದದಿಂದ ನೀವು ಸಾಯೋರು ಬದುಕೋಬಿಡ್ತೀರ.
ನಿಜ ನಿಜ. ಪ್ರಾರ್ಥನೆ ಅನ್ನೋದು ಹಾಗೆ.
ಬೀದಿಯಲ್ಲಿ ಎಷ್ಟೋ ಜನ ಮಕ್ ಮಕ್ಕಳುಗಳು ಫೀಸ್ ಕಟ್ಟೋಕೆ ದುಡ್ಡಿಲ್ದೆ ಪರದಾಟ, ಬಟ್ಟೆ ಹಾಕೊಳ್ಳೋಕೆ ಬಟ್ಟೆ ಇಲ್ದಂಗೆ ಫುಟ್ಪಾತಲ್ಲಿ ಎಲ್ಲ ಮಲ್ಗ್ತಾರೆ ಮೇಡಮ್. ಅವ್ರಿಗೆ ಯಾಕೆ ಫುಟ್ಪಾತಲ್ಲಿ ಮಲ್ಗವ್ರೆ ಅಂತ ನಾವು ನೋಡಬೇಕು. ಅವರು ನಮ್ಮ ಜನಾನೇ ಅಂತ ಅವ್ರಿಗೆ ಎತ್ತಿ ಮಡಿಕೋಬೇಕಲ್ವ ಮೇಡಮ್.
ನಿಜ ನಿಜ ನಿಜ.
ಆ ಕೆಲಸ ನಾನು ಮಾಡಿದ್ದೀನಿ, ಮಾಡಿರೋದಕ್ಕೆ ಹೇಳ್ತಾ ಇರೋದು ನಾನು ವಿಡಿಯೋ ಮುಂದೆ ಇವತ್ತು.
ಮಾಡಿದ್ದೀರ. ಹ್ಮ್, ಹೌದು.
ಇದೇ ಜನಗಳಿಗೆ ನಾನು ಏನು ಹೇಳ್ತೀನಿ ಅಂದ್ರೆ, ನಾವು ಸಾವಿರ ರೂಪಾಯಿ ನಾವು ಕೋಟಿ ಕೋಟಿ ಸಂಪಾದನೆ ಮಾಡಿಬಿಟ್ಟು ನಾವು ಹೊರ್ ಕೋಟಿ ಕೋಟಿ ನಾವು ಸಂಪಾದನೆ ಮಾಡಿಬಿಟ್ಟು ನಾವು ಹೊರಗಡೆ ನಾವು ನಮಗೋಸ್ಕರ ಕೋಟಿ ಕೋಟಿ ನಾವು ಸಂಪಾದನೆ ಮಾಡ್ಬಿಡೋದು ದೊಡ್ಡದೇನು ಇಲ್ಲ.
ಹ್ಮ್ ಹ್ಮ್
ಮಾಡ್ಬಿಟ್ಟು ನಮ್ಮನೆಯಲ್ಲಿ ಬೀರುಗಳಲ್ಲಿ ಡ್ರಾರ್ಗಳಲ್ಲಿ ಮುಚ್ಚಿ ಔಸ್ಕೊಂಡು ಮಡಿಕೊಳ್ಳೋಕ್ಕಿಂತ ಅದೇನೆ ಬಡವ್ರಿಗೆ ಸೇವೆ ಆಗ್ಲಿ ಅಂತ ಆ ದುಡ್ಡನ್ನ ಹಾಕಿ.
ಹ್ಮ್. ಒಳ್ಳೇದು, ಒಳ್ಳೆ ಮಾತು ಹೇಳಿದ್ರು ಅಬ್ದುಲ್ ಶುಕೂರ್ ಅವರು. ಇಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅನ್ನುವ ಹಾಗೆ ಯಾವತ್ತೂ ಬಚ್ಚಿಡಕ್ ಹೋಗ್ಬೇಡಿ. ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಜ್ಞಾನ ಆಗಿರ್ಬೋದು, ಹಾಗೆ ಸಹಾಯ ಆಗಿರ್ಬೋದು, ಪ್ರತಿಯೊಂದನ್ನು ನಾವು ಬಿಚ್ಚಿಟ್ಟಾಗ, ಹಂಚಿಕೊಂಡು, ಒಂದು ಹಣ್ಣಿದೆ, ಹಣ್ಣನ್ನು ಹಂಚಿಕೊಂಡು ತಿಂದಾಗ, ಒಂದು ರೊಟ್ಟಿಯನ್ನು ಎಲ್ಲರೂ ಹಂಚಿಕೊಂಡು ತಿಂದಾಗ ಅದರಲ್ಲಿ ಸಿಗುವಂತ ಒಂದು ತೃಪ್ತಿ, ನೆಮ್ಮದಿನೇ ತುಂಬಾ ಚೆನ್ನಾಗಿರುತ್ತೆ ಅಂತ ಅಬ್ದುಲ್ ಶುಕೂರ್ ಸರ್ ಅವರು ಹೇಳಿದ್ದಾರೆ. ಸೊ ಅವರ ಈ ಒಂದು ಸೇವೆ ಹೀಗೆ ಮುಂದುವರಿಲಿ ಅಂತ ಕೇಳ್ಕೊಳ್ತಾ, ಅವರ ಪತ್ನಿ ಅವರ ಅಬ್ದುಲ್ ಶುಕೂರ್ ಅವ್ರ ಬಗ್ಗೆ ಎರಡು ಮಾತು ಹೇಳ್ಬೇಕು ಅಂತ ಹೇಳಿ ನಾನು ಕೇಳ್ತಾ ಇದ್ದೀನಿ. ಮೇಡಮ್, ಸರ್ ಬಗ್ಗೆ ನಿಮ್ಮ ಒಂದೆರಡು ಮಾತು ಹೇಳಿ.
ನಮಸ್ತೆ, ಎಲ್ಲರಿಗೂ ಒಳ್ಳೇದು ಮಾಡ್ತವ್ರೆ, ನಮಗೂ ಒಳ್ಳೇದು ಮಾಡ್ತವ್ರೆ, ಬಡವ್ರಿಗೆ ಎಲ್ಲರಿಗೂ ಇದು ಮಾಡ್ತವ್ರೆ ಅಷ್ಟೆ.
ನಮಸ್ತೆ ಎಲ್ಲರಿಗೂ. ನಮ್ಮ ತಂದೆ ಏನು ಎಲ್ಲರಿಗೂ ಒಳ್ಳೇದು ಮಾಡ್ತವ್ರೆ, ನಮಗೂ ಹಂಗೆ ಇಟ್ಟವ್ರೆ.
ಏನೋ ಅವರಿಂದ ಎಲ್ಲರಿಗೂ ಒಳ್ಳೇದಾದರೆ ಸಾಕು. ಅವರು ಇನ್ನೂ ದೇವ್ರು ಅವ್ರಿಗೆ ಆರೋಗ್ಯ ಕೊಟ್ಟು ಇನ್ನೂ ಒಳ್ಳೇದು ಮಾಡಲಿ ಅವ್ರಿಗೆ.
Audio Jungle. Audio Jungle.